ಇನ್ನೊಮ್ಮೆ ಹೇಳು, ಇನ್ನೊಮ್ಮೆ ಹೇಳು.
ಮಾನ್ಯ ಸಭಾಧ್ಯಕ್ಷರು ಆಗಮಿಸಿದ್ದಾರೆ, ಎಲ್ಲರೂ ಶಾಂತಿಯಿಂದ ಇರಬೇಕು.
ಈ ಪ್ರಶ್ನೆಗೆ ನಾನು ಲಿಖಿತ ರೂಪದಲ್ಲಿ ಬರೆದು ಸಂಬಂಧ ಮಾನ್ಯ ಶಾಸಕರಿಗೆ ತಲುಪಿಸುತ್ತಿದ್ದೇನೆ. ಇದಕ್ಕೆ ಸಂಬಂಧ ಪಡೆದ ದಾಖಲೆಗಳನ್ನು ನಾನು ನಿಮ್ಮನ್ನು ತಲುಪಿಸುತ್ತಿದ್ದೇನೆ. ನಿಮಗೆ.
ಯಾ ನಗಬೇಡ, ಕ್ಯಾಮ್ರಾ ಚಾಲು ಅದ. ಇವ್ರಿಗೆ ಕೊಡು, ಇವ್ರಿಗೆ, ಇವ್ರ ಕೈ ಕೊಡು, ಇವ್ರ ಕೈ ಕೊಡು, ಅವ್ರು ಕೊಡ್ತಾರ ಅವರು.
ಚುಕ್ಕಿ ಬಿರುದಿನ ಪ್ರಶ್ನೆ 109.
ಯಾರು?
ಮಾನ್ಯ ಸಭಾಧ್ಯಕ್ಷರೇ, ನನ್ನ ಪ್ರಶ್ನೆ ಗೃಹ ಮಂತ್ರಿಗಳಿಗೆ. ರೀ ಸ್ವಾಮಿ, ಕರ್ನಾಟಕದ ಸುಮಾರು ಹಳ್ಳಿಗಳಿಗೆ ಆಕ್ರಮಣವಾಗಿ ಮದ್ಯಪಾನ ಮಾರಾಟವಾಗುತ್ತಿದೆ ಮತ್ತು ಇದರಿಂದ ಗಂಡಸರು ಇದನ್ನು ಕುಡಿದು ಬಂದು ಮನೆಯಲ್ಲಿರುವ ಹೆಂಡತಿ ಮಕ್ಕಳಿಗೆ ತುಂಬಾ ತೊಂದರೆ ಆಗುತ್ತಿದೆ. ಇದರಿಂದಾಗಿ ಮಕ್ಕಳು ಶಾಲೆಗೆ ಹೋಗಲು ತೊಂದರೆ ಆಗುತ್ತಿದೆ. ಇದರಿಂದ ಕೆಲವು ಕೊಲೆ ಕೂಡ ಆಗುತ್ತಿದೆ. ಇದಕ್ಕೆ ನೀವು ಏನು ಕ್ರಮ ಕೈಗೊಂಡಿರಿ?
ಮಾನ್ಯ ಸಭಾಧ್ಯಕ್ಷರೇ, ಹೌದು ನಿಜ ಸ್ವಾಮಿ, ಕೆಲವು ಹಳ್ಳಿಗಳಲ್ಲಿ ಅಕ್ರಮವಾಗಿ ಮದ್ಯಪಾನ ಮಾರಾಟ ನಡೆಯುತ್ತಿದೆ ಎಂಬ ವಿಷಯ ನಮ್ಮ ಸರ್ಕಾರಕ್ಕೆ ತಿಳಿದು ಬಂದಿದೆ. ಇದರಿಂದ ಅದನ್ನು ನಿಯಂತ್ರಿಸಲು ನಮ್ಮ ಪೊಲೀಸ್ ಇಲಾಖೆ ಅಧಿಕಾರವನ್ನು ನೀಡಲಾಗಿದೆ. ಅದನ್ನು ಮೀರಿ ಹಳ್ಳಿಗಳಲ್ಲಿ ಅಕ್ರಮವಾಗಿ ಮದ್ಯಪಾನ ಮಾರಾಟ ಮಾಡಿದರೆ ಅದು ನಮಗೆ ಕಂಡು ಬಂದಲ್ಲಿ 1 ಲಕ್ಷ ರೂಪಾಯಿ ದಂಡ ವಿಧಿಸಲಾಗುತ್ತಿದೆ ಮತ್ತು 6 ತಿಂಗಳ ಕಾಲ ಜೈಲು ಶಿಕ್ಷೆ ನೀಡಲಾಗುತ್ತಿದೆ ಎಂದು ಈ ಸಭೆಯಲ್ಲಿ ನಾನು ಕೇಳಿಕೊಳ್ಳುತ್ತೇನೆ.
ಎಲ್ಲರೂ ಶಾಂತ ರೀತಿಯಿಂದ ಕುಳಿತುಕೊಳ್ರಿ ವಿರೋಧ ಪಕ್ಷದವರೇ. ಈಗ ಇಲ್ಲಿಗೆ ಪ್ರಶ್ನೋತ್ತರ ವೇಳೆಯನ್ನು ಮುಕ್ತಾಯಗೊಳಿಸಲಾಗುತ್ತಿದೆ.
ಏ ಗೌಡ್ತಂದ ಅದನ್ನ ಮಸೂದೆ ಮಂಡನೆ ಅದನ್ನು.
ಈಗ ಗಮನ ಸೆಳೆಯುವ ಪ್ರಶ್ನೆ ಯಾರಾದರೂ ಕೇಳಲು ಬಯಸಿದ್ದರೆ ಕೇಳಬಹುದು.
ಮಾನ್ಯ ಸಭಾಧ್ಯಕ್ಷ, ನನ್ನ ಪ್ರಶ್ನೆ ಮಹಿಳಾ ಮತ್ತು ಮಕ್ಕಳ ಸಚಿವರು. ಅಲ್ಲಿ ಸ್ವಾಮಿ, ನೀವೇನು ನಿದ್ದೆ ಮಾಡುತ್ತೀರಾ? ಇವಾಗ ತಾನೇ ನಾವು ಬಾಲ ಕಾರ್ಮಿಕರ ಪದ್ಧತಿಯನ್ನು ಆಚರಿಸುತ್ತೇವೆ. ಆದರೆ ನಾವು ಕಡೆಗೆ ಕೇಳಿದಂತೆ ಕಾರ್ಖಾನೆಗಳಲ್ಲಿ ಹಲವಾರು ಬಾಲ ಕಾರ್ಮಿಕರು ಮುಂತಾದ ಕಡೆಗಳಲ್ಲಿ ಕಂಡು ಬರುತ್ತಾರೆ. ಇದಕ್ಕೆ ನೀವು ಏನು ಕ್ರಮ ಕೈಗೊಂಡಿದ್ದೀರಿ? ಈಗ ಕೂಡಲೇ ಈ ಸಭೆಯಲ್ಲಿ ಹೇಳಿ.
ಮಾನ್ಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರು, ಇದಕ್ಕೆ ನಿಮ್ಮ ಉತ್ತರವೇನು?
ಮಾನ್ಯ ಸಭಾಧ್ಯಕ್ಷರೇ ಹಾಗೂ ವಿರೋಧ ಪಕ್ಷದ ನಾಯಕರೇ, ಅಲ್ಲ ಸ್ವಾಮಿ, ನಾವೇನು ಆಡಳಿತ ಪಕ್ಷದವರು ಕಣ್ಣು ಮುಚ್ಚಿ ಕುಂತಿಲ್ಲ. ಬಾಲ ಕಾರ್ಮಿಕರನ್ನು ನೇಮಕ ಮಾಡಿಕೊಳ್ಳುವುದನ್ನು ನಿಲ್ಲಿಸಬೇಕೆಂದು ಬಾಲ ಕಾರ್ಮಿಕರ ನಿಷೇಧ ಮತ್ತು ನಿಯಂತ್ರಣ ಕಾಯಿದೆಯನ್ನು 1986ರಂದು ಜಾರಿಗೊಳಿಸಲಾಯಿತು. ನಮ್ಮ ಘನ ಸರ್ಕಾರವು ಶಿಕ್ಷಣ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ನಾವೆಲ್ಲರೂ ಬಾಲ ಕಾರ್ಮಿಕ ನಿಷೇಧ ಅನುಸರಿಸುತ್ತಿದ್ದೇವೆ. ಈ ಕಾನೂನಿನ ಪ್ರಕಾರ ಕಾರ್ಖಾನೆ, ಹೋಟೆಲ್, ಗ್ಯಾರೇಜ್ಗಳಂತಹ ಸ್ಥಳಗಳಲ್ಲಿ ಈ ಕಾಯ್ದೆಯನ್ನು ಉಲ್ಲಂಘಿಸಿದ ಮಾಲೀಕರಿಗೆ ಬಾಲ ಕಾರ್ಮಿಕರ ಪರವಾಗಿ 20,000ಗಳ ದಂಡವನ್ನು ಕಲ್ಯಾಣ ಇಲಾಖೆ ವಿಧಿಸಿದೆ. ಆದುದರಿಂದ ನಮ್ಮ ರಾಜ್ಯದಲ್ಲಿ ಬಾಲ ಕಾರ್ಮಿಕರ ಸಂಖ್ಯೆ ಕಡಿಮೆ ಆಗಿದೆ ಎಂದು ಈ ಸಭೆಯಲ್ಲಿ ಹೇಳುತ್ತೇನೆ.
ಇನ್ನು ಗಮನ ಸೆಳೆಯುವ ಪ್ರಶ್ನೆ ಯಾರಾದರೂ ಕೇಳಲು ಬಯಸಿದ್ದರೆ ಕೇಳಬಹುದು. ಇಲ್ಲಿಗೆ ಗಮನ ಸೆಳೆಯುವ ಪ್ರಶ್ನೆ ಮುಕ್ತಾಯವಾಗಿದ್ದು, ಈಗ ಮಸೂದೆಯ ಮಂಡನೆ.
ಮಾನ್ಯ ಸಭಾಧ್ಯಕ್ಷರೇ ಹಾಗೂ ವಿರೋಧ ಪಕ್ಷದ ನಾಯಕರೇ ಮತ್ತು ನನ್ನ ಸ್ನೇಹಿತರೇ ಹಾಗೂ ಶಾಲಾ ಕಾಲೇಜುಗಳ 100 ಮೀಟರ್ ವ್ಯಾಪ್ತಿಯಲ್ಲಿ ಮಾದಕ ವಸ್ತುಗಳು ಮಾರಾಟ ನಿಷೇಧ ಕಾಯ್ದೆ ಮತ್ತು ಮಸೂದೆಯನ್ನು ಮಂಡಿಸುತ್ತೇವೆ. ಶಾಲಾ ಕಾಲೇಜುಗಳ ವ್ಯಾಪ್ತಿಯಲ್ಲಿ 100 ಮೀಟರ್ ಆವರಣದಲ್ಲಿ ಯಾವುದೇ ಅಂಗಡಿಯಲ್ಲಿ ಬೀಡಿ, ಸಿಗರೇಟ್, ಗುಟ್ಕಾ, ತಂಬಾಕು ಹಾಗೂ ಮೊದಲಾದ ಯಾವುದೇ ಮಾದಕ ವಸ್ತುಗಳನ್ನು ಮಾರಾಟ ಮಾಡುವಂತಿಲ್ಲ ಹಾಗೂ 18 ವರ್ಷದೊಳಗಿನ ಮಕ್ಕಳಿಗೆ ಏನೂ ತಿನ್ನುವಂತಿಲ್ಲ ಎಂದು ಈ ಮಸೂದೆಯ ಮೂಲಕ ಹೇಳುತ್ತಿದ್ದೇನೆ. ಇದನ್ನು ಮೀರಿ ಯಾರಾದರೂ 18 ವರ್ಷದ ಒಳಗಿನ ಮಕ್ಕಳಿಗೆ ಮಾದಕ ವಸ್ತುಗಳನ್ನು ನೀಡಿದರೆ ಹಾಗೂ ಶಾಲಾ ಕಾಲೇಜುಗಳ 100 ಮೀಟರ್ ಅಂತರದ ಅಂಗಡಿಗಳಲ್ಲಿ ಮಾರಿದರೆ ಅವರಿಗೆ 1 ವರ್ಷ ಜೈಲು ಶಿಕ್ಷೆ ಹಾಗೂ 1 ಲಕ್ಷ ರೂಪಾಯಿ ದಂಡವನ್ನು ವಿಧಿಸಲಾಗುತ್ತದೆ. ಹಾಗೂ ಇತ್ತೀಚೆಗೆ ನಮ್ಮ ಶಾಲಾ ಕಾಲೇಜುಗಳಲ್ಲಿ ಕಾಂಪೌಂಡ್ನಲ್ಲಿ ತಂಬಾಕು ಮುಕ್ತ ವಲಯ ಎಂಬ ನೋಟಿಸ್ ಬೋರ್ಡನ್ನು ಕೂಡ ಹಾಕಿದ್ದಾರೆ. ಇದನ್ನು ನೀವು ಪಾಲಿಸಬೇಕು. ಹಾಗೂ ಯಾರಾದರೂ 18 ವರ್ಷದ ಮಕ್ಕಳಿಗೆ ಈ ರೀತಿ ಮಾದಕ ವಸ್ತುಗಳು ಸೇವಿಸುತ್ತಿದ್ದಾಗ ಚೈಲ್ಡ್ ಲೈನ್ಗೆ ಕರೆ ಮಾಡಬಹುದು ಈ ಮೂಲಕ ಹೇಳುತ್ತೇನೆ.
ಈ ಮಸೂದೆಯ ಪರ ಹಾಗೂ ವಿರೋಧ ಪಕ್ಷ ಎರಡೂ ಕಂಡು ಬಂದಿರುವುದರಿಂದ ಈ ಮಸೂದೆಯ ಪರವಾಗಿದ್ದವರು ಹೌದು ಎಂದು ಕೈ ಎತ್ತಿ ಹಾಗೂ ಈ ಮಸೂದೆಯ ಪರ ಇಲ್ಲದಿದ್ದವರು ಇಲ್ಲ ಎಂದು ಕೈ ಎತ್ತಿ. ಈ ಮಸೂದೆಗೆ ಬಹುಮತ ಸಿಕ್ಕಿರುವುದರಿಂದ ಇದನ್ನು ಅಂಗೀಕರಿಸಲಾಗಿದೆ. ಆದರೆ ರಾಜ್ಯಪಾಲರ ಅಂಕಿತಕ್ಕೆ ಇದನ್ನು ಕಳುಹಿಸಲಾಗುತ್ತದೆ. ಈ ಸಭೆ ಇಲ್ಲಿಗೆ ಮುಕ್ತಾಯವಾಗಿದೆ. ಎಂದಿನಂತೆ ಮತ್ತೆ ನಾಳೆ ಈ ಅಧಿವೇಶನ ಪ್ರಾರಂಭ ಮಾಡೋಣ.